ಇವತ್ತು ಯತ್ನಾಳ್ ರಾಘವೇಂದ್ರನ್ ಗಲಾಟೆ,
ವಿಜಯೇಂದ್ರ.
ವಿಜೇಂದ್ರ ವಿಜೇಂದ್ರ ರಾಘವೇಂದ್ರ ಎಲ್ಲರೂ ಒಂದೇ ಕುಟುಂಬ ಅಂತಾರೆ. ಹಿಂದೂ ಸಮಾವೇಶ, ರಾಘವೇಂದ್ರ ಹಿಂದೂ ಅಲ್ಲೇನು? ವಿಜೇಂದ್ರ ಹಿಂದೂ ಅಲ್ಲ, ಯಡಿಯೂರಪ್ಪ ಹಿಂದೂ ಅಲ್ಲ. ಯಾಕಡೆ ಹೊಂಟಿರಿ ನೀವು? ವಕ್ಫು ರಾಜ್ಯ ಸರ್ಕಾರಕ್ಕೆ ಹೇಳ್ತೀನಿ ನಾನು, ನೀವು ಹಿಂದೆನೂ ಕೂಡ ಸ್ಪಷ್ಟಪಡಿಸಿದ್ದೀರಿ. ಒಂದು ದೊಡ್ಡ ಪೇಪರಲ್ಲಿ ಜಾಹೀರಾತು ಕೊಟ್ಟು ಬಿಡ್ರಿ, ಯಾರ ಹೆಸರಿಗೆ ಪಾಣಿ ಇದೆ ಅವನೇ ಭೂ ಒಡೆಯ. ಇದ್ರಾಗ ಯಾವ ಚಳವಳಿನೂ ಬೇಕಾಗಿಲ್ಲ, ಯಾವುದೂ ಇಲ್ಲ. ತಹಸೀಲ್ದಾರರು ಜಿಲ್ಲಾಧಿಕಾರಿಗಳು ಎನ್ಕ್ವೈರಿ ಮಾಡಿ ಪಾಣಿ ಇತ್ತು ಅಂದ್ರೆ ಅವನಿಗೆ ಮಾಲೀಕತ್ವ ಸಿಗತ್ತೆ. ಇದಕ್ಕೆ ಯಾಕೆ ಚಳವಳಿ ಬೇಕು? ಇವರಿಗೆ ಸಬ್ಜೆಕ್ಟ್ ಇಲ್ದೇ ಇರೋದ್ರಿಂದ ಇವತ್ತು ಇದನ್ನ ಹಿಡ್ಕೊಂಡು ಹೊಂಟಿದ್ದಾರೆ. ಬಿಜೆಪಿ ಸಬ್ಜೆಕ್ಟ್ ನಾ ಕೊಡ್ತೀನಿ. ಪ್ರಹ್ಲಾದ್ ಜೋಶಿ ಅವರೇ, ತಾವು ಹೇಳಿದ್ರೆ ನನಗೆ ಶಿಗ್ಗಾವಿ ಶಿಗ್ಗಾವಿಯಲ್ಲಿ ಮುಸ್ಲಿಮ್ಸ್ ನಿಲ್ಸಿರೋದ್ರಿಂದ ಸೋತೀವಿ ಅಂತ. ನೀವಿನ್ ಹಿಂದುತ್ವ ಮಾಡೋದ್ರಿಂದ ಓಟ್ ಬರುತ್ತೆ ಅಂತ ತಿಳ್ಕೊಬೇಡಿ, ನೀವು ಮುಗಿದೋಯ್ತದು. ಜನಕ್ಕೆ ಬರೀ ಒಣಗಿದ ದೋಸೆ ತಿಂದು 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 ಹಿಂದುತ್ವ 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 ಸಾಕಾಗ್ಯದ. ಸಬ್ಜೆಕ್ಟ್ ಮ್ಯಾಗ ಬರ್ರಿ, ನಿಮಗೂ ಒಳ್ಳೇದಾಕತ್ತೆ, ರಾಜ್ಯಕ್ಕೆ ಒಳ್ಳೇದಾಕತ್ತೆ. ಮಹದಾಯಿ ಯೋಜನೆ, ಎಸ್, ದಾವಣಗೆರೆಯಲ್ಲಿ ಅದೇ ಸಬ್ಜೆಕ್ಟ್ ತಗೊಳ್ರಿ. ಯತ್ನಾಳ್ ಫಸ್ಟ್ ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿ ನಾವು ಟ್ಯಾಕ್ಸ್ ಕೊಡ್ತಾ ಇದೀವಿ, ಬರೀ ಐವತ್ ಸಾವಿರ ಅಷ್ಟೇ ನಮಗೆ ವಾಪಸ್ ಬರ್ತಾ ಅದ. ಈ ನಾಲ್ಕು ಲಕ್ಷ ನಮಗೆ ಬರ್ಬೇಕು ನಮ್ಮ ಪಾಲು. ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಆದ್ರೂ ಕೊಡ್ರಿ, ಕೇಳ್ರಲ್ಲ ನೀವು ಇಪ್ಪತ್ತಾರು ಜನ ಎಂ ಪಿ ಇದೀರಿ. ಇದನ್ ಬಿಟ್ಬಿಟ್ಟು ನೀವು ವಕ್ಫು ವಕ್ಫು ವಕ್ಫ್ ವಕ್ಫ್ ಏನು? ವಕ್ಫಿನ ಬಗ್ಗೆ ಹತ್ತು ಸಲ ಹೇಳಿದೀನಿ ನಾನು. ವಕ್ಫ್ ಆಕ್ಟ್ ಮಾಡಿದ್ದು ಕಾಂಗ್ರೆಸ್ನವರಲ್ಲ, ಸಾವಿರದ ಒಂಬೈನೂರ ಹದಿಮೂರನೇ ಇಸ್ವಿಯಲ್ಲಿ ಬ್ರಿಟಿಷರು ಮಾಡಿದ್ದದು. ವಕ್ಫ್ ಅಂದ್ರೆ ಏನು? ಈಗ ನನ್ನ ಆಸ್ತಿ ನಾನು ವಕ್ಫ್ ಕೊಟ್ಟೆ ಅಂತ ಹೇಳಿದ್ರೆ ತಹಸೀಲ್ದಾರ್ ಅದ್ರ ಮೇಲೆ ರೆಕಾರ್ಡ್ ಬಿಲ್ಡ್ ಮಾಡಬೇಕು, ಜಿಲ್ಲಾಧಿಕಾರಿ ಕಳಿಸ್ಬೇಕು, ಜಿಲ್ಲಾಧಿಕಾರಿ ಸರ್ಕಾರಕ್ಕೆ ಕಳಿಸಿ ಒಂದು ವರ್ಷ ಆದ್ಮೇಲೆ ಅದು ವಕ್ಫ್ ಆಗತ್ತೆ. ವಕ್ಫ್ ಹೋಗ್ಬಿಟ್ಟು ಇದು ವಕ್ಫ್, ಇದು ಆಸ್ತಿ ನಂದು ಅಂತ ವಕ್ಫ್ಗೆ ಹೇಳೋ ಅಧಿಕಾರ ಇಲ್ಲ. ಯಾವ ಆಸ್ತಿನ ಬೇಕಾದ್ರೆ ವಕ್ಫ್ ಅದ ಅಂತ ಹೇಳೋ ಅಧಿಕಾರ ಇಲ್ಲ. ಹುಚ್ಚು ಪಾಪ ಮಂತ್ರಿ ಲೋಕ ಅದಾಲತ್ ಅಂತ ಮಾಡಕ್ ಹೋಗಿ ಬೀದಿಯಾಗಿರೋ ಕಸ ತೆಗೆದು ಮೈಮ್ಯಾಗ ಹಾಕೊಂಡ್ರು ಅವ್ರು.
ಇಷ್ಟು ಎರಡ್ ಸಾವಿರದ ಏಳ್ನೂರು ನೋಟಿಸ್ ಬೊಮ್ಮಾಯಿ ಇದ್ದಾಗ ಕೊಟ್ಟಾರ, ಇವರಿದ್ದಾಗ ಕೊಟ್ಟಿರ್ತಕ್ಕಂಥ ನೋಟಿಸ್ ಬರೀ ಏಳ್ನೂರು ಅಷ್ಟೇ. ಆಗ ಬೊಂಬಡಿ ಹೊರಗೆ ಬರಲಿಲ್ಲ. ಈ ಮೂರು ಉಪಚುನಾವಣೆ ಇತ್ತು ಅಂತ ಹೇಳಿದ ತಕ್ಷಣಕ್ಕೆ ಇವತ್ತದು ಹೊರಗೆ ಬಂದದ. ಆದ್ರಿಂದ ಇದರಿಂದ ನಾನು ರೈತ ಸಂಘದವರು ಮತ್ತು ದಲಿತ ಸಂಘದವರು ಜಾಮದಾರ್ ಸಾಹೇಬರಿಗೂ ಕರೀತಾ ಇದ್ದೀವಿ ನಾವು. ನಾವೆಲ್ಲರೂ ಹೋಗಿ ಎಲ್ಲೆಲ್ಲಿ ಇವರು ಜನರಿಗೆ ತಪ್ಪು ದಾರಿಗೆ ಎಳೆಯಕ್ ಪ್ರಯತ್ನ ಪಡ್ತಾರೋ ಅಲ್ಲಿ ರೈತರಿಗೆ ಈ ಜಮೀನ್ ನಿಮ್ದೆ, ಈಗ ಹಾವೇರಿ ನಾಲ್ಕು ಎಕರೆ ಇತ್ತು, ಕೊಡಬೇಕು ಅಂತ ಡಿ ಸಿ ಹೇಳಿದೇವೆ. ಅಲ್ಲಿ ಅಡಿಕೆ ಮರ ಇರ್ಲಿ, ತೆಂಗಿನ ಮರ ಇರ್ಲಿ, ಆ ಪಾಣಿ ಅವನ ಹೆಸರಿಗಿದ್ರೆ ಆ ಜಮೀನು ಅವನಿಗೆ ನೀಡಬೇಕು. ಕೋಡಹಳ್ಳಿ ಚಂದ್ರಶೇಖರ್ ನಾವು ಅದನ್ನ ಮಾಡಾಗ್ಯದ. ಸೊ ಹಾಗಾಗಿ ನಾನು ಯತ್ನಾಳ್ ಸಾಹೇಬರಿಗೆ ಇಷ್ಟೇ ಹೇಳ್ತಕ್ಕಂಥದ್ದು, ನಿಮ್ ನಿಮ್ ಜಗಳ ನೀವು ಬಗೆಹರಿಸ್ಕೊಳ್ರಿ, ಸಾವಿರ ಮಧ್ಯ ತರಬೇಡ್ರಿ. ನೀವು ನಿಮ್ ರಾಘವೇಂದ್ರ ನಿಮ್ಗಿರೋ ಜಗಳ ನಮ್ಗೆ ಯಾಕೆ ಹೇಳ್ತೀರಿ, ವಿಜಯ ಯಾಕೆ ಹೇಳ್ತೀರಿ?
ವಿಜಯ್.
ದಯವಿಟ್ಟು ಈಗ ನಿಮ್ಮ ಮೇಲೆ ನಾನು ನೋಟಿಸ್ ಕೊಟ್ಟಿದ್ದೆ, ನೀವು ನಾನು ಹೇಳಿದ್ದಲ್ಲ ಅದು ಮಾಣಿಪಾಡಿ ಹೇಳಿದ್ದು ಅಂತ ಹೇಳಿ ಹಾರಕೆ ಊಟನ ಕೊಟ್ರಿ. ಏನ್ ಮಾಡ್ಲಿ ನಾನೀಗ? ಆ?